ನಮಸ್ತೆ. ಪೋಸ್ಟ್ ಆಫೀಸ್ನಲ್ಲಿ ಕಟ್ಟುವಂತಹ ಹಣಕ್ಕೆ ಅಧಿಕ ಬಡ್ಡಿ ಬರುವಂಥದ್ದು SSY ಸ್ಕೀಮ್ನಲ್ಲಿ. SSY ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಇದು ಹತ್ತು ವರ್ಷದ ಒಳಗಡೆ ಇರೋ ಹೆಣ್ಣು ಮಕ್ಕಳಿಗೆ ಈ ಅಕೌಂಟನ್ನು ಓಪನ್ ಮಾಡ್ಬೋದು. ಈ ಸ್ಕೀಮ್ನಲ್ಲಿ ನಾವು ಕಟ್ಟೋ ಹಣಕ್ಕೆ ಅಧಿಕ ಬಡ್ಡಿನೂ ಬರುತ್ತೆ, ಹಾಗೆ ಆ ಬಡ್ಡಿ ಹಣಕ್ಕೆ ಮತ್ತೆ ಬಡ್ಡಿಯನ್ನು ಹಾಕ್ಕೊಡೋದ್ರಿಂದ ಈ ಸ್ಕೀಮ್ನಲ್ಲಿ ಅಧಿಕ ಲಾಭ ಇದೆ. ಇದು ಹತ್ತು ವರ್ಷದ ಒಳಗಡೆ ಇರೋ ಹೆಣ್ಣು ಮಕ್ಕಳಿಗೆ ಈ ಅಕೌಂಟನ್ನು ಓಪನ್ ಮಾಡ್ಬೋದು. ತಿಂಗಳಿಗೆ ಕನಿಷ್ಠ ಐನೂರು ಸಾವಿರ ಹಾಕಿದ್ರೆ ನಮಗೆ ತುಂಬ ಲಾಭ ಇದೆ. ತಿಂಗಳಿಗೆ ಐನೂರು ಸಾವಿರನೂ ಕಟ್ಟೋದಕ್ಕಾಗಲ್ಲ, ನೂರು ರೂಪಾಯಿಯನ್ನು ಅಂದರೆ ತಿಂಗಳಿಗೆ ನೂರು ರೂಪಾಯಿಯನ್ನು ಕಟ್ಟಿದ್ರೆ ಒಟ್ಟು ಕೊನೆಯಲ್ಲಿ ಎಷ್ಟು ಹಣ ಬರುತ್ತೆ ಅಂತ ಕಾಮೆಂಟ್ನಲ್ಲಿ ಕೇಳಿದ್ರಿ. ಈಗಾಗಲೇ ತಿಂಗಳಿಗೆ ಐನೂರು ರೂಪಾಯಿಯನ್ನು ಕಟ್ಟಿದ್ರೆ ಅಥವಾ ತಿಂಗಳಿಗೆ ಸಾವಿರ ರೂಪಾಯಿಯನ್ನು ಕಟ್ಟಿದ್ರೆ ಕೊನೆಯಲ್ಲಿ ಎಷ್ಟು ಹಣ ಬರುತ್ತೆ ಅಂತ ಡೆಮೋ ಮೂಲಕ ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ಈ ವಿಡಿಯೋದಲ್ಲಿ ತಿಂಗಳಿಗೆ ನೂರು ರೂಪಾಯಿ ಹಣವನ್ನು ಕಟ್ಟಿದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಕೊನೆಯಲ್ಲಿ ಒಟ್ಟು ಹಣ ಎಷ್ಟು ಬರುತ್ತೆ ಅಂತ ಡೆಮೋ ವಿಡಿಯೋ ಮೂಲಕ ನೋಡೋಣ. ಆದರೆ ಒಂದು ವಿಷಯವನ್ನು ಮುಖ್ಯವಾಗಿ ನೆನಪಲ್ಲಿಟ್ಕೊಳ್ಳಿ, ಇದು ಅಧಿಕ ಲಾಭವನ್ನು ತರುವಂತಹ ಸ್ಕೀಮ್ ಆಗಿರೋದ್ರಿಂದ ಕೈಲಾದಷ್ಟು ಕನಿಷ್ಠ ಐನೂರು ಸಾವಿರವನ್ನು ತಿಂಗಳಿಗೆ ಕಟ್ಟಿಬಿಟ್ರೆ ಕೊನೆಯಲ್ಲಿ ನಿಮಗೆ ಅಧಿಕ ಲಾಭವನ್ನು ತಂದುಕೊಡುತ್ತೆ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅನ್ನೋ ಸ್ಕೀಮ್ನಲ್ಲಿ ಹೆಣ್ಣು ಮಗುವಿನ ಒಂದು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಇರೋವರೆಗೂ ಈ ಅಕೌಂಟನ್ನು ಓಪನ್ ಮಾಡ್ಬೋದು. ತಿಂಗಳಿಗೆ ನೂರು ರೂಪಾಯಿ ಕಟ್ತೀನಿ ಅನ್ನೋದಾದರೆ ಎಷ್ಟು ಬರುತ್ತೆ ಹಣ ಕೊನೆಯಲ್ಲಿ ಅನ್ನೋದಾದರೆ ನೋಡಿ, ಒಂದು ಹೆಣ್ಣು ಮಗುವಿಗೆ ವಯಸ್ಸು ಒಂದು ವರ್ಷ ಅಂದಾಗ ತಿಂಗಳಿಗೆ ನೂರು ರೂಪಾಯಿಯನ್ನು ಕಟ್ತೀರಾ ಅನ್ನೋದಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಜನವರಿ ತಿಂಗಳಿನ ಒಂದನೇ ತಾರೀಕು ಇರೋ ಬಡ್ಡಿಗೆ ಈಗ ಡೆಮೋ ವಿಡಿಯೋವನ್ನು ತೋರಿಸ್ತಿದ್ದೀನಿ. ನಾವು ತಿಂಗಳಿಗೆ ನೂರು ರೂಪಾಯಿ ಅಂತೆ ಹದಿನೈದು ವರ್ಷಗಳು ಕಟ್ತೀವಿ. ಮೆಚ್ಯೂರಿಟಿ ಪೀರಿಯಡ್ ಅಂದರೆ ಇಪ್ಪತ್ತೊಂದು ವರ್ಷ, ಅಂದರೆ ಇಪ್ಪತ್ತೊಂದು ವರ್ಷಗಳ ನಂತರ ಆ ಒಟ್ಟು ಹಣವನ್ನು ನಾವು ತಗೋಬೋದು. ತಿಂಗಳಿಗೆ ನೂರು ರೂಪಾಯಿ ಅಂತೆ ಹದಿನೈದು ವರ್ಷಗಳು ನಾವು ಕಟ್ಟಿದಾಗ ಆ ಹಣ ಹದಿನೆಂಟು ಸಾವಿರ ರೂಪಾಯಿ ನಾವು ಕಟ್ಟಿರುವಂತಹ ಹಣ. ಬಡ್ಡಿ ಮೂವತ್ತೇಳು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಬಡ್ಡಿ ಹಣ ಬರುತ್ತೆ. ಒಟ್ಟು ಐವತ್ತೈದು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಒಟ್ಟು ಹಣ ಕೊನೆಯಲ್ಲಿ ಬರುತ್ತೆ. ನೋಡಿ, ಈ ಸ್ಕೀಮ್ನಲ್ಲಿ ಅಧಿಕ ಬಡ್ಡಿ ಬರುತ್ತೆ, ಅದಕ್ಕೋಸ್ಕರ ನಾವು ಅಧಿಕವಾಗಿ ಉಳಿತಾಯ ಮಾಡಿದ್ರೆ ಅಧಿಕ ಲಾಭವನ್ನು ಪಡೆದುಕೊಳ್ಬೋದು. ಇದರ ನಂತರ ಅಥವಾ ಇದನ್ನು ಬಿಟ್ಟು ಬೇರೆ ಯಾವ ಸ್ಕೀಮ್ನಲ್ಲಿ ಬಡ್ಡಿ ಜಾಸ್ತಿ ಇದೆ ಅನ್ನೋದಾದರೆ ಗಂಡು ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳನ್ನು ಬಿಟ್ಟು ದೊಡ್ಡವರು, ವಯಸ್ಸಾದವರು ಎಲ್ಲರೂ ಹಾಕುವಂತಹ ಒಂದು ಅಕೌಂಟ್ ಅಂದರೆ P P F, public provident fund. ಅದ್ರ ಬಗ್ಗೆನೂ ನಮ್ಮ ಚಾನಲ್ನಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.